ಸರ್, ಒಂದು ನಿಮಿಷ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಹಾಗೆ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ. ಚೂರು ಯೋಚನೆ ಮಾಡಿ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ.
ಸರ್ ನಮಸ್ಕಾರ, ಅದು ಮಿಷನ್ ಫೋಟೋಸ್ ಕಳಿಸಿಲ್ಲ, ಅದು ಸೇಲ್ಗಿದೆಯಾ?
ಹಾಂ ಸರ್, ಇದೆ ಸರ್.
ಸರ್, ಯಾವ ಕಂಪ್ನಿ, ಏನು ಹೆಸರು ಅದು?
ಸೋನಾಲಿಕಾ ಸರ್, 15 HP ಇದೆ ಸರ್.
ಸರ್, ನೀವು ತೊಗೊಂಡು ಎಷ್ಟು ದಿನ ಆಯಿತು?
ನಾವು ತೊಗೊಂಡೀಗ 2-3 ವರ್ಷ ಆಯ್ತು ಸರ್.
ಸರ್, ನೀವು ಹೊಸ ತೊಗೊಂಡಿದ್ದ, ಸೆಕೆಂಡ್ ತೊಗೊಂಡಿದ್ದ?
ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು ಸರ್. ಅವರು ಒಂದು ವರ್ಷ ಏನೋ ಹೊಡೆದಿದ್ರು ಸರ್.
ಸರ್, 4 ವರ್ಷ ಓಲ್ಡ್ ಮಾಡಲ್ಲ?
ಹಾಂ ಸರ್.
ಸರ್, ಕಂಡೀಷನ್ ಹೆಂಗಿದೆ ಇದೆಲ್ಲ?
ಕಂಡೀಷನ್ ಭಾಳ ಚಲೋ ಐತ್ರಿ ಸರ್, ಹೊಸ ಇದ್ದಂಗೆ ಐತ್ರಿ.
ಸರ್, ಏನಕ್ಕೆ ಯೂಸ್ ಆಗುತ್ತೆ ಅದು?
ಸೋಯಾಬೀನ್, ಜೋಳ, ಸಜ್ಜಿ ಇದೆಲ್ಲ ರಾಶಿ ಮಾಡ್ಬೋದು ಸರ್.
ಹ್ಞೂ ಸರ್, ಟೈರ್ ಕಂಡೀಷನ್ ಹೆಂಗಿದೆ?
ಸರ್, ಟೈರ್ ಕಂಡೀಷನ್ ಚಲೋ ಐತ್ರಿ ಸರ್, JK tyre ಅದಾವ್ರಿ.
ಸರ್, ಅದು ಇಂಜನ್ ಯಾಕೆ ಓಡಿಸೋದ ಏನು ಡೀಸೆಲ್ ಯಾಕೆ ಓಡಿಸೋದ?
PTO sir, tractor PTO ಮೇಲೆ ವರ್ಕ್ ಆಕೈತ್ರಿ.
ಟ್ಯಾಕ್ಟ್ರಿ ಇಂಜನ್ ಹಾಕಿ ರನ್ ಮಾಡಬೇಕಾ?
ಹಾಂ ಸರ್.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಇದು ಬೆಳಗಾವಿ ಜಿಲ್ಲಾ, ಹುಕ್ಕೇರಿ ತಾಲೂಕು, ಹುಕ್ಕೇರಿ ಆಗ್ರಿ ಸರ್.
ಸರ್, ಆ ಮಿಷನ್ ಜೊತೆ ಏನೇನು ಕೊಡ್ತಾರೆ ಬೇರೆ?
ಮಿಷಿನ್ ಅಷ್ಟೇ ಸರ್, ಮೆಷಿನ್ ಅಷ್ಟೇ.
ಏನು ಹೇಳ್ತೀರ ಅದು ರೇಟು?
ಸರ್, 1.25 ಹೇಳೋರು ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಆ ಥರ ಭಾಳ 5,000 5-10 ಸಾವಿರ ಕಡಿಮೆ ಆಗ್ಬೋದು ಸರ್. ಹೊಸದು 2 ಲಕ್ಷ ಐತ್ರಿ.
ಹೌದಾ?
ಕಂಡೀಷನ್ ಚಲೋ ಐತ್ರಿ sir.
Okay sir, video submit ಮಾಡ್ತೀನಿ. NBN Kannada YouTube channel ಬಂದು ಯಾರು ಮಿಷನ್ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಸರ್, ಮಾಡ್ಕೊಡ್ತೀನಿ ಸರ್. 5ರಿಂದ 10 ಸಾವಿರ ನಿಮ್ಮ ಸಲುವಾಗಿ ಕಡಿಮೆ ಮಾಡ್ತೀನಿ sir.
Okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.